ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸದ್ಯ ಇಡೀ ಜಗತ್ತಿನಲ್ಲಿ ಅತಿ ಹೆಚ್ಚು ಸುದ್ದಿಯಲ್ಲಿರುವಂಥ ವ್ಯಕ್ತಿ ಅಂದ್ರೆ ಅಮೆರಿಕದ ಅಧ್ಯಕ್ಷ Donald trump. ಎರಡನೇ ಅವಧಿಗೆ ಅಧ್ಯಕ್ಷರಾಗಿ ಅಧಿಕಾರವನ್ನು ಸ್ವೀಕರಿಸ್ತಾ ಇದ್ದ ಹಾಗೆ ತೆಗೆದುಕೊಳ್ತಿರುವಂತಹ ಪ್ರತಿ ನಿರ್ಧಾರವೂ ಕೂಡ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಪ್ರತಿ ನಿರ್ಧಾರಕ್ಕೆ ಸಂಬಂಧಪಟ್ಟ ಹಾಗೆ Donald trump ಹೇಳ್ತಿರೋದು ಅಮೆರಿಕವೇ ಮೊದಲು, ಅಥವಾ ಅಮೆರಿಕದ ಹಿತ ಕಾಪಾಡುವಂತ ಉದ್ದೇಶದಿಂದ ಇಂಥದ್ದೊಂದು ನಿರ್ಧಾರವನ್ನ ತೆಗೆದುಕೊಳ್ತಿದ್ದೇನೆ ಅಂತ. ಆದರೆ Donald trump ತೆಗೆದುಕೊಳ್ತಿರುವಂತಹ ಈ ನಿರ್ಧಾರ ಬೇರೆ ಬೇರೆ ದೇಶಗಳ ಮೇಲೆ ಪರಿಣಾಮ ಬೀರ್ತಾ ಇದೆ. ಅಮೆರಿಕದ ಪ್ರತಿ ನಿರ್ಧಾರವೂ ಕೂಡ ಜಗತ್ತಿನ ಸಾಕಷ್ಟು ದೇಶಗಳ ಮೇಲೆ ಪರಿಣಾಮ ಬೀರುತ್ತೆ. ಅದಕ್ಕೆ ಕಾರಣ ಅಮೆರಿಕ ಇಂದು ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಬೆಳೆದು ನಿಂತಿದೆ. ಪ್ರತಿಯೊಂದು ವಿಚಾರದಲ್ಲೂ ಕೂಡ ಬಲಾಢ್ಯ ರಾಷ್ಟ್ರ ಅಂತ ಕರೆಸಿಕೊಳ್ಳುತ್ತೆ. ಈ ಕಾರಣಕ್ಕಾಗಿ ಅಮೆರಿಕದ ಪ್ರತಿ ನಿರ್ಧಾರ ಕೇವಲ ಅಮೆರಿಕದ ಒಳಗಡೆ ಮಾತ್ರ ಪರಿಣಾಮ ಬೀರೋದಿಲ್ಲ, ಅಮೆರಿಕದ ಆಚೆಗೂ ಕೂಡ ಪರಿಣಾಮ ಬೀರುತ್ತೆ. ಸದ್ಯ ಬಹಳ ಚರ್ಚೆಯಲ್ಲಿ ಇರುವಂತಹ ವಿಚಾರ ಅಂದ್ರೆ ಒಂದು ವಲಸಿಗರ ಕುರಿತಾಗಿ ತೆಗೆದುಕೊಳ್ತಿರುವ ನಿರ್ಧಾರ, ಮತ್ತೊಂದು ಪೌರತ್ವಕ್ಕೆ ಸಂಬಂಧಪಟ್ಟ ಹಾಗೆ, ಮತ್ತೊಂದು ಬೇರೆ ಬೇರೆ ದೇಶಗಳಿಗೆ ಸುಂಕ ವಿಧಿಸುವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ Donald trump ಬಹಳ ಚರ್ಚೆಯಲ್ಲಿ ಇದ್ದಾರೆ. ಇದರಲ್ಲಿ ಭಾರತದ ಮೇಲೆ ಹೆಚ್ಚು ಪರಿಣಾಮ ಬೀರ್ತಿರುವಂತಹ ಒಂದಷ್ಟು ವಿಚಾರವನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಇವತ್ತು ಬಹಳ ಚರ್ಚೆಗೆ ಗ್ರಾಸವಾಗಿರುವಂತಹ ವಿಚಾರ ಅಂದ್ರೆ, ಇತಿಹಾಸದಲ್ಲಿಯೇ ಇದೇ ಮೊದಲ ಬಾರಿಗೆ ಅಮೆರಿಕದಲ್ಲಿ ನೆಲೆಸಿರುವಂತಹ ಅಕ್ರಮ ವಲಸಿಗರು ಅಂತ ಕರೆಸಿಕೊಳ್ಳುವಂತಹ ಭಾರತೀಯರನ್ನ ಗಡಿಪಾರು ಮಾಡಲಾಗಿದೆ. ಒಂದಷ್ಟು ಮಂದಿಯನ್ನ ಗುರುತಿಸಲಾಗಿದೆ. ಇವತ್ತು ಅದರಲ್ಲಿ ಮೊದಲ ಹೆಜ್ಜೆ ಎನ್ನುವಂತೆ ಇವತ್ತು ಒಂದಷ್ಟು ಮಂದಿಯನ್ನ ಗಡಿಪಾರು ಮಾಡಲಾಗಿದೆ. ಆ ವಿಚಾರವನ್ನ ಇದೀಗ ಗಮನಿಸೋಣ. ಒಂದು ವೇಳೆ ಅಕ್ರಮ ವಲಸಿಗರ ವಿರುದ್ಧ Donald trump ಸಮರವನ್ನೇ ಸಾರ್ಬಿಟ್ಟಿದ್ದಾರೆ. ಚುನಾವಣೆಯ ಪ್ರಚಾರದ ಸಂದರ್ಭದಲ್ಲೂ ಕೂಡ ಅದೇ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಚುನಾವಣೆಯಲ್ಲಿ ಗೆದ್ದು ಬರ್ತಾ ಇದ್ದ ಹಾಗೆ ಮೊದಲು ತೆಗೆದುಕೊಂಡಂತಹ ನಿರ್ಧಾರವೇ ಈ ಅಕ್ರಮ ವಲಸಿಗರನ್ನ ಹೊರದಬ್ಬುವಂತಹ ವಿಚಾರ. ಅಕ್ರಮ ವಲಸಿಗರ ಮೇಲೆ ಅಮೆರಿಕದಲ್ಲಿ ಯಾಕೆ ಆಪರಿಯಾದಂಥ ಸಿಟ್ಟು ಅಂದ್ರೆ, ಒಂದು ಸಣ್ಣ ಉದಾಹರಣೆಯನ್ನು ಕೊಡ್ತೇನೆ. ಈಗ ಭಾರತದಲ್ಲಿ ಅಕ್ರಮ ವಲಸಿಗರು ಸಾಕಷ್ಟಿದ್ದಾರೆ, ಪ್ರಮುಖವಾಗಿ ಬಾಂಗ್ಲಾದೇಶಿಗರಿದ್ದಾರೆ. ಈ ಬಾಂಗ್ಲಾದೇಶಿಗರು ಭಾರತಕ್ಕೆ ಬಂದಂಥ ಸಂದರ್ಭದಲ್ಲಿ ಭಾರತಕ್ಕೆ ಬಹಳ ಸವಾಲಾಗ್ಬಿಟ್ಟಿದ್ದಾರೆ ಅವರೆಲ್ಲರೂ ಕೂಡ. ಯಾಕಂದ್ರೆ ಈ ಕಳ್ಳತನ, ದರೋಡೆ ಅಥವಾ ಮಾಡಬಾರ್ದಂಥ ಒಂದಷ್ಟು ಕೃತ್ಯ ಅದೆಲ್ಲದರಲ್ಲೂ ಕೂಡ ಅವರೇ ಭಾಗಿ ಆಗಿಬಿಟ್ಟಿದ್ದಾರೆ. ಅದರಿಂದ ಸಾಕಷ್ಟು ಮಂದಿಗೆ ಸಿಟ್ಟೇನೋ ಇದೆ, ಆದರೆ ತುಂಬಾ ಮಂದಿ ತೀವ್ರವಾದಂಥ ಪ್ರತಿಭಟನೆ ಅಥವಾ ಆಕ್ರೋಶವನ್ನ ವ್ಯಕ್ತಪಡಿಸುವುದಿಲ್ಲ. ಆದ್ರೆ ಅಮೆರಿಕದಲ್ಲಿ ಏನಾಗಿದೆ ಅಂದ್ರೆ, ಈ ಅಕ್ರಮ ವಲಸಿಗರು ಯಾರ್ಯಾರು ಅಮೆರಿಕಾಗೆ ಹೋಗಿದ್ದಾರೋ ಅಥವಾ ವಲಸಿಗರು ಯಾರ್ಯಾರು ಅಮೆರಿಕಾಗೆ ಹೋಗಿದ್ದಾರೋ ಅವರೆಲ್ಲರೂ ಕೂಡ ಈ ಕಳ್ಳತನ, ದರೋಡೆ ಅಂಥದ್ರಲ್ಲಿ ಭಾಗಿಯಾಗ್ತಿಲ್ಲ. ಅದರ ಬದಲಾಗಿ ಒಳ್ಳೊಳ್ಳೆ ಹುದ್ದೆಯನ್ನ ಅಲಂಕರಿಸಿ ಬಿಟ್ಟಿದ್ದಾರೆ. ಯಾವ್ದಾವ್ದನ್ನ ಪ್ರಮುಖ ಹುದ್ದೆ ಅಂತ ಕರಿತೀವೋ ಅದೆಲ್ಲದರಲ್ಲೂ ಕೂಡ ಇವರು ಹೋಗಿ ಕುತ್ಕೊಂಡು ಬಿಟ್ಟಿದ್ದಾರೆ. ಹೀಗಾಗಿ ಮೂಲ ಅಮೆರಿಕನ್ನರಿಗೆ ಸಹಜವಾಗಿ ವಲಸಿಗರ ಮೇಲೆ ಸಿಟ್ಟಿದೆ. ನಮಗೆ ಸಿಗಬೇಕಾದಂಥ ಆ ಹುದ್ದೆಯನ್ನ ಕಿತ್ಕೊಳ್ತಿದ್ದಾರೆ, ನಮ್ಮ ಅವಕಾಶವನ್ನ ಕಸಿದುಕೊಳ್ತಿದ್ದಾರೆ ಅಂತ ಹೇಳಿ. ಹೀಗಾಗಿ ಮೂಲ ಅಮೆರಿಕನ್ನರ ಮನಸ್ಸನ್ನ ಗೆಲ್ಲುವಂತ ಉದ್ದೇಶದಿಂದ Donald trump ಅಕ್ರಮ ವಲಸಿಗರ ವಿರುದ್ಧ ಸಮರವನ್ನ ಸಾರಿದ್ರು. ಚುನಾವಣೆ ಗೆಲ್ತಾ ಇದ್ದ ಹಾಗೆ ಅವರು ಹಿಂದೆ ಮಾತು ಕೊಟ್ಟ ರೀತಿಯಲ್ಲಿ ಅಕ್ರಮ ವಲಸಿಗರನ್ನ ಹೊರದಬ್ಬುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಇದು ಕೇವಲ ಒಂದೆರಡು ದೇಶಗಳ ಮೇಲೆ ಮಾತ್ರ ಪರಿಣಾಮ ಬೀರೋದಿಲ್ಲ, ಸಾಕಷ್ಟು ದೇಶಗಳಿಂದ ಅಮೆರಿಕ ಹೋಗಿ ನೆಲೆ ನಿಂತಿದ್ದಾರೆ. ಯಾಕಂದ್ರೆ ಅಮೆರಿಕ ಹೋಗೋದು ಎಷ್ಟೋ ಜನರ ಕನಸು. ಅಮೆರಿಕವನ್ನ ಕನಸುಗಳನ್ನ ಮಾರುವಂತಹ ದೇಶ ಅಂತ ಕರೆಯಲಾಗುತ್ತೆ. ಈ ಕಾರಣಕ್ಕಾಗಿ ತುಂಬಾ ಜನ ಹೋಗಿ ಅಲ್ಲಿ ನೆಲೆ ನಿಂತಿದ್ದಾರೆ. ಆದರೆ ಭಾರತದ ಮೇಲೆ ಯಾಕೆ ಹೆಚ್ಚಿನ ಪರಿಣಾಮ ಬೀರುತ್ತೆ ಅಥವಾ ಇಂತಹ ನಿರ್ಧಾರ ತೆಗೆದುಕೊಂಡಾಗ ಭಾರತಕ್ಕೆ ಶಾಕ್ ಎನ್ನುವಂಥ ಪದವನ್ನು ಯಾಕೆ ಬಳಸ್ತೀವಿ ಅಂದ್ರೆ, ಮೆಕ್ಸಿಕೋ ಬಿಟ್ರೆ ಅತಿ ಹೆಚ್ಚು ಭಾರತೀಯರು ಅಮೆರಿಕದಲ್ಲಿ ನೆಲೆಸಿದ್ದಾರೆ. ಅಂದ್ರೆ ಬೇರೆ ಬೇರೆ ದೇಶಗಳು ಅಂತ ಪಟ್ಟಿ ಮಾಡ್ತಾ ಹೋದ್ರೆ ಅದರಲ್ಲಿ ಭಾರತೀಯರು ಆ ಲಿಸ್ಟ್ನಲ್ಲಿ ಸೆಕೆಂಡ್ ಪ್ಲೇಸ್ಗೆ ಬರ್ತಾರೆ. ಈ ಸಕ್ರಮವಾಗಿ ನೆಲೆಸಿರುವವರಲ್ಲೂ ಭಾರತ ಎರಡನೇ ಸ್ಥಾನಕ್ಕೆ ಬರುತ್ತೆ, ಈ ಅಕ್ರಮವಾಗಿ ನೆಲೆಸಿರುವವರಲ್ಲೂ ಕೂಡ ಭಾರತ ಎರಡನೇ ಸ್ಥಾನಕ್ಕೆ ಬರುತ್ತೆ. ಹೀಗಾಗಿ ಭಾರತದ ಮೇಲೆ ಹೆಚ್ಚು ಪರಿಣಾಮವನ್ನ ಇದು ಬೀರುತ್ತೆ. ಪ್ರಮುಖವಾಗಿ 7.25 ಲಕ್ಷ ಮಂದಿ ಭಾರತೀಯರು ಅಕ್ರಮವಾಗಿ ಅಮೆರಿಕದಲ್ಲಿ ನೆಲೆಸಿದ್ದಾರೆ ಅಂತ ಗುರುತಿಸಲಾಗಿದೆ. ಅದರಲ್ಲಿ 18,000 ಮಂದಿಯನ್ನ ಮೊದಲ ಹಂತದಲ್ಲಿ ನಾವು ಹೊರಗಡೆ ಹಾಕ್ತೀವಿ ಅಂತ ಈಗಾಗಲೇ ಅಮೆರಿಕವು ಕೂಡ ಪಟ್ಟಿ ಮಾಡಿದೆ. ಭಾರತದೊಂದಿಗೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತುಕತೆಯೂ ಕೂಡ ನಡೆದಿದೆ. ಭಾರತವೂ ಕೂಡ ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿಲ್ಲ ಅಥವಾ ಪ್ರತಿಭಟನೆಯನ್ನು ದಾಖಲಿಸಿಲ್ಲ. ಅದರ ಬದಲಾಗಿ ಹೌದು, ಅವರ ಅಕ್ರಮ ವಲಸಿಗರು ಅಂತ ಕಂಡು ಬಂದ್ರೆ ಅವ್ರನ್ನ ಹೊರಹಾಕಿ ಎನ್ನುವ ರೀತಿಯಲ್ಲಿ ಭಾರತವೂ ಕೂಡ ಹೇಳಿದೆ ಅಥವಾ ಭಾರತ ಮುಕ್ತವಾಗಿ ಸ್ವಾಗತಿಸಿದೆ. ನಿಮ್ಮ ನೆಚ್ಚಿನ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಈ ಬಾರಿ ಕಾಶ್ಮೀರಕ್ಕೆ ಟ್ರಿಪ್ ಆಯೋಜಿಸಿದೆ. Visiting places Srinagar, Shankaracharya Peetha, Dal Lake, Sonamarg, Gulmarg, Pahalgam, Aru Valley and Betaab Valley. ಕೇವಲ 53,700 ರೂಪಾಯಿಗೆ. ಈ ಪ್ಯಾಕೇಜ್ನಲ್ಲಿ flight tickets, 4 night 3 star hotel stay, 1 night house boat stay, all meals, Gulmarg cable car tickets, AC transport ವ್ಯವಸ್ಥೆ, 24x7 tour manager assistance ಇರುತ್ತೆ. ಹೊರಡುವ ದಿನ ಇದೇ ಮಾರ್ಚ್ 18. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ. ವಿದೇಶಾಂಗ ವ್ಯವಹಾರಗಳ ಸಚಿವ ಎಸ್ ಜಯಶಂಕರ್ ಕೂಡ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಹೌದು, ನಾವು ಅವ್ರನ್ನ ರಿಸೀವ್ ಮಾಡ್ತೀವಿ ಅಕ್ರಮ ವಲಸಿಗರನ್ನ ಅಂತ. ಯಾಕೆ ಭಾರತ ಈ ರೀತಿಯಾಗಿ ಒಂದು ನಿರ್ಧಾರವನ್ನು ತೆಗೆದುಕೊಳ್ತಿದೆ ಅಥವಾ ತನ್ನ ಪ್ರತಿಭಟನೆಯನ್ನು ದಾಖಲಿಸ್ತಿಲ್ಲ ಅಂದ್ರೆ, ಮೊದಲನೇದಾಗಿ ಅವರೆಲ್ಲರೂ ಕೂಡ ಅಕ್ರಮ ವಲಸಿಗರು ಅನ್ನೋದು ಒಂದು. ಮತ್ತೊಂದೇನಪ್ಪಾ ಅಂದ್ರೆ, ಮುಂದಿನ ದಿನಗಳಲ್ಲಿ ಸಕ್ರಮವಾಗಿ ಅಮೆರಿಕಾಗೆ ಹೋಗುವಂಥವ್ರಿಗೆ ಸಮಸ್ಯೆ ಆಗಬಾರ್ದು ಅಂತ, ಈ H-1B visa ಮೂಲಕ ಹೋಗ್ತಾರಲ್ಲ ಅಂಥವ್ರಿಗೆ ಸಮಸ್ಯೆ ಆಗಬಾರ್ದು ಎನ್ನುವ ಕಾರಣಕ್ಕಾಗಿ ಈ ಮೂಲಕ ಇದೀಗ Donald trump ಭಾರತೀಯರ ಮೇಲೆ ಅಥವಾ ಅಕ್ರಮವಾಗಿ ನೆಲೆಸಿಂಥವರ ಮೇಲೆ ಸಮರವನ್ನ ಶುರು ಮಾಡಿದ್ದಾರೆ. ಇವತ್ತು ಪ್ರಮುಖವಾಗಿ ಇಲ್ಲಿವರೆಗೆ ಬರೀ ಹೊರಗೆ ಹಾಕ್ತಾರಂತೆ, ಗಡಿಪಾರು ಮಾಡ್ತಾರಂತೆ, ಹಾಗಂತೆ ಹೀಗಂತೆ, ಬರೀ ಅಂತೆ ಕಂತೆಗಳ ಸುದ್ದಿ ಇತ್ತು. ಆದರೆ ಇವತ್ತು ಕಾರ್ಯರೂಪಕ್ಕೆ ಬಂದಿದೆ. ಮಿಲಿಟರಿ ಪ್ಲೇನ್ ಅನ್ನ ಬಳಸಿಕೊಂಡು ಅವರನ್ನ ಈಗಾಗಲೇ ಹೊರಗಡೆ ಕಳಿಸಲಾಗಿದೆ. ಅಮೆರಿಕದ ಟೆಕ್ಸಾಸ್ನಿಂದ ಆ ವಿಮಾನ ಹೊರಟಿದೆ. ಮೊದಲ ಹಂತವಾಗಿ 205 ಮಂದಿಯನ್ನ ಭಾರತಕ್ಕೆ ಕಳುಹಿಸಿಕೊಡಲಾಗ್ತಾ ಇದೆ. ಅದರ ಹಿಂದೆಯೇ ಒಬ್ಬರಾದ ನಂತರ ಒಬ್ಬರು ಎನ್ನುವ ರೀತಿಯಲ್ಲಿ ಒಟ್ಟಾರೆಯಾಗಿ 18,000 ಮಂದಿಯನ್ನ ಹೊರಗಡೆ ಕಳಿಸಲಾಗುತ್ತೆ. ಮುಂದಿನ ದಿನಗಳಲ್ಲಿ 7.25 ಲಕ್ಷ ಮಂದಿ ಅಕ್ರಮ ವಲಸಿಗರೇನಿದ್ದಾರೆ ಅವರೆಲ್ಲರನ್ನೂ ಕೂಡ ಹೊರಗಡೆ ಕಳಿಸುವಂತ ನಿರ್ಧಾರವನ್ನ ಅಮೆರಿಕ ಇದೀಗ ತೆಗೆದುಕೊಂಡಿದೆ. ಇದರ ಬೆನ್ನಲ್ಲೇ ಇದೀಗ ಪ್ರಧಾನಿ narendramodi ಕೂಡ ಅಮೆರಿಕಾಗೆ ಭೇಟಿ ಕೊಡ್ತಿದ್ದಾರೆ. ಹೆಚ್ಚು ಕಡಿಮೆ 12 ಅಥವಾ 13 ಇದೇ ತಿಂಗಳು ಅಮೆರಿಕಾಗೆ ತೆರಳಿ ಅಲ್ಲಿ Donald trump ಜೊತೆಗೆ ಮಾತುಕತೆ ನಡೆಸಲಿದ್ದಾರೆ. ಒಂದಷ್ಟು ವ್ಯಾಪಾರ ವಹಿವಾಟಿಗೆ ಸಂಬಂಧಪಟ್ಟ ಹಾಗೆ, ಮತ್ತೊಂದು ಈ ವಲಸಿಗರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮೋದಿ ಹೋದ ನಂತರ ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಯಾಕಂದ್ರೆ ಈಗಾಗಲೇ 7.25 ಲಕ್ಷ ಮಂದಿಗೆ ಢವಢವ ಶುರುವಾಗಿದೆ. ಸಹಜವಾಗಿ ಆತಂಕ ಇದೆ, ನಮ್ಮ ಪರಿಸ್ಥಿತಿ ಏನಾಗಬೇಡ ಅಂತ. ಯಾಕಂದ್ರೆ ತುಂಬಾ ಜನ ಅಮೆರಿಕದಲ್ಲಿ ಈಗಾಗಲೇ ಕೆಲಸ ಮಾಡ್ಕೊಂಡಿದ್ದಾರೆ. ಅಮೆರಿಕದಲ್ಲಿ ಎಲ್ಲರ ಜನರ ನಡುವೆ ಅವರು ಕೂಡ ಒಬ್ಬರಾಗ್ಬಿಟ್ಟಿದ್ದಾರೆ, ಅಥವಾ ಒಂದಷ್ಟು ಮಂದಿ ಒಳ್ಳೊಳ್ಳೆ ಹುದ್ದೆಯಲ್ಲೂ ಕೂಡ ಇದ್ದಾರೆ. ಅವರಿಗೆ ಆತಂಕ ಶುರುವಾಗಿದೆ, ಮುಂದೇನು ಮುಂದೇನು, ಯಾವಾಗ ಬೇಕಾದ್ರೂ ನಮ್ಮನ್ನು ಹೊರದಬ್ಬಬಹುದು, ಯಾವಾಗ ಬೇಕಾದ್ರೂ ಗಡಿಪಾರು ಮಾಡಬಹುದು. ಒಂದ್ ರೀತಿಯಲ್ಲಿ ಅತಂತ್ರ ಪರಿಸ್ಥಿತಿಯಲ್ಲಿದ್ದಾರೆ, ಒಂದ್ ರೀತಿಯಲ್ಲಿ ಆತಂಕದಲ್ಲಿದ್ದಾರೆ. ಹೀಗಾಗಿ narendramodi ಅವರ ಭೇಟಿ ಇದೀಗ ಬಹಳ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ತಾ ಇದೆ. narendramodi ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ರೀತಿಯಾಗಿ ಡೊನಾಲ್ಡ್ ಟ್ರಂಪ್ರಿಗೆ ಉತ್ತರವನ್ನ ಕೊಡಬಹುದು ಅಂತ ಅಂದ್ರೆ, ಗಡಿಪಾರು ಮಾಡಬೇಡಿ ಅಂತ ಹೇಳ್ತಾರಾ, ಅಥವಾ ಗಡಿಪಾರು ಮಾಡಿ ಎನ್ನುವ ರೀತಿಯಲ್ಲೇ ಹೇಳ್ತಾರಾ, ಅಥವಾ ಗಡಿಪಾರಿನಲ್ಲೂ ಕೂಡ ಏನಾದರೂ ಯಾವುದೇ ದಾಖಲೆ ಇಲ್ಲದಂಥವ್ರು ಅಂತ ಒಂದು ಪಟ್ಟಿ, ಅಲ್ಪ ಸ್ವಲ್ಪ ದಾಖಲೆ ಇರುವಂಥವ್ರು ಅಂತ ಒಂದು ಪಟ್ಟಿ, ಅಥವಾ ಇನ್ನೊಂದು ಪಟ್ಟಿ, ಆ ರೀತಿಯಾಗಿ ಮಾಡಿ ಏನಾದರೂ ನಿರ್ಧಾರ ತೆಗೆದುಕೊಳ್ಳಿ ಎನ್ನುವ ರೀತಿಯಲ್ಲಿ ಸೂಚನೆ ಕೊಡ್ತಾರಾ ಏನು ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇದು ಅಕ್ರಮ ವಲಸಿಗರ ವಿಚಾರಕ್ಕೆ ಸಂಬಂಧಪಟ್ಟಂತ ವಿಚಾರ. ಕೇವಲ ಭಾರತ ಅಲ್ಲ, ಬೇರೆ ಬೇರೆ ದೇಶದವರು ಕೂಡ ಈಗಾಗಲೇ ಹೊರ ಹಾಕಲಾಗ್ತಾ ಇದೆ. ಮತ್ತೊಂದು ಪೌರತ್ವಕ್ಕೆ ಸಂಬಂಧಪಟ್ಟ ಹಾಗೆ ಹಿಂದಿನ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೇನೆ, ಮತ್ತೊಮ್ಮೆ ಅದನ್ನ ರಿಪೀಟ್ ಮಾಡೋದಕ್ಕೆ ಹೋಗೋದಿಲ್ಲ. ಇಲ್ಲಿ ಹಿಂದೆ ಏನಾಗ್ತಿತ್ತು ಅಂದ್ರೆ, ಅಮೆರಿಕದಲ್ಲಿ ಹುಟ್ಟಿದಂಥವರಿಗೆ ಆಟೋಮೆಟಿಕ್ಲಿ ಅಮೆರಿಕದ ಪೌರತ್ವ ಸಿಕ್ಕಿಬಿಡ್ತಾ ಇತ್ತು. ಉದಾಹರಣೆಗೆ ಯಾರೊಬ್ರು H-1B ವೀಸಾದ ಮೇಲೆ ಅಮೆರಿಕಾಗೆ ಹೋದ್ರು ಅಂತ ಇಟ್ಕೊಳ್ಳಿ. H-1B ವೀಸಾದ ಅವಧಿ ಅಂದ್ರೆ ಉದ್ಯೋಗಕ್ಕಾಗಿ ವೀಸಾ ಕೊಡ್ತಾರಲ್ಲ ಅಮೆರಿಕದಲ್ಲಿ 6 ವರ್ಷ. 6 ವರ್ಷಗಳ ಕಾಲ ಅಲ್ಲಿರ್ತಿದ್ರು. ಅದಾದ ಬಳಿಕ ಮತ್ತೆ 3 ವರ್ಷ ಎಕ್ಸ್ಟೆಂಡ್ ಮಾಡಿಸ್ಕೊಳ್ತಾ ಇದ್ರು. ಅದರ ನಡುವೆ ಗ್ರೀನ್ ಕಾರ್ಡ್ಗೆ ಅರ್ಜಿ ಹಾಕ್ತಾ ಇದ್ರು. ಸ್ವಲ್ಪ ಟೈಮ್ ಆದ್ಮೇಲೆ ಅವರೆಲ್ಲರಿಗೂ ಕೂಡ ಗ್ರೀನ್ ಕಾರ್ಡ್ ಸಿಗ್ತಾ ಇತ್ತು. ಅಂದ್ರೆ ಅಮೆರಿಕದ ಕಾಯಂ ನಿವಾಸಿಯಾಗುವಂತಹ ಒಂದು ಅವಕಾಶ ಕೂಡ ಸಿಗ್ತಾ ಇತ್ತು. ಇಂಥ ಪ್ರಕ್ರಿಯೆಗಳೆಲ್ಲವೂ ಕೂಡ ನಡೀತಾ ಇತ್ತು. ಇದರ ನಡುವೆ H-1B visa ಮೇಲೆ ಯಾರೋ ಒಬ್ರು ಹೋದ್ರು ಅಂದ್ರೆ ಅವರ ಹೆಂಡತಿಯೋ ಗಂಡನೋ ಡಿಪೆಂಡೆಂಟ್ ವೀಸಾ ಮೇಲೆ ಅಮೆರಿಕಕ್ಕೆ ಹೋಗ್ತಾ ಇದ್ರು. ಅದಾದ ಬಳಿಕ ಅವರಿಗೆ ಮಕ್ಕಳು ಏನಾದರೂ ಅಮೆರಿಕದಲ್ಲೇ ಹುಟ್ಟಿದ್ರು ಅಂತಾದ್ರೆ ಆ ಮಕ್ಕಳಿಗೆ ಅಲ್ಲೇ ಪೌರತ್ವ ಸಿಕ್ಕಿಬಿಡ್ತಾ ಇತ್ತು. ಹೀಗಾಗಿ ತುಂಬಾ ಜನ ಈ ಮೂಲಕ ಅಮೆರಿಕದ ಪೌರತ್ವವನ್ನು ಪಡೆದುಕೊಳ್ತಾ ಇದ್ರು. ಆದ್ರೆ ಇನ್ನು ಮುಂದೆ ಹಾಗಾಗೋದಿಲ್ಲ. ಈಗಾಗಲೇ Donald trump ಅಂತ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಹೊರಗಡೆ ದೇಶದವ್ರೇನಾದ್ರೂ ಬಂದು ಇಲ್ಲಿ ನೆಲೆಸಿದ್ದು ಅವ್ರಿಗೆ ಮಕ್ಕಳನ್ನ ಜನಿಸಿದ್ರೆ ಅವ್ರು ಹೊರಗಡೆ ದೇಶದವ್ರು ಆಗ್ತಾರೆ ಬಿಟ್ಟರೆ ಅವ್ರು ಅಮೆರಿಕದವ್ರು ಆಗಕ್ಕೆ ಸಾಧ್ಯನೇ ಇಲ್ಲ ಎನ್ನುವಂತ ಮಾತನ್ನು ಹೇಳಿದ್ದಾರೆ. ಇದರಿಂದ ಸಾಕಷ್ಟು ಭಾರತೀಯರಿಗೂ ಕೂಡ ಸಮಸ್ಯೆ ಆಗುತ್ತೆ.
ಇದು ಕೋರ್ಟ್ನಲ್ಲಿ ಈಗಾಗಲೇ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚಾಲೆಂಜ್ ಮಾಡಲಾಗಿದೆ. ಜೊತೆಗೆ ಭಾರತ ಮೂಲದ ಸಂಸದರು ಕೂಡ ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಾಗ ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಈ ಎರಡು ನಿರ್ಧಾರ. ಇದರ ನಡುವೆ ಸುಂಕಕ್ಕೆ ಸಂಬಂಧಪಟ್ಟಾಗ ಬಹಳ ಚರ್ಚೆ ಆಗ್ತಾ ಇದೆ. ಪ್ರಮುಖವಾಗಿ ಭಾರತಕ್ಕೂ ಕೂಡ ಈ ಹಿಂದೆ Donald trump ಬೆದರಿಕೆಯನ್ನು ಹಾಕಿದ್ರು, ನೀವೇನಾದ್ರೂ ನಮ್ಮ ವಸ್ತುಗಳಿಗೆ ಹೆಚ್ಚಿನ ಸುಂಕ ವಿಧಿಸಿದ್ರೆ ನಾವು ಅದೇ ರೀತಿಯಾಗಿ ತಿರುಗೇಟನ್ನು ಕೊಡ್ತೀವಿ ಎನ್ನುವ ರೀತಿಯಲ್ಲಿ. ಇನ್ನೊಂದು ಈ ರುಪಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ಡಾಲರ್ ಜೊತೆಗೆ ಕಂಪೇರ್ ಮಾಡಲಾಗುತ್ತೆ ಅಥವಾ ವ್ಯವಹಾರ ಎಲ್ಲವೂ ಕೂಡ ಡಾಲರ್ಗೆ ಹೋಲಿಕೆ ಮಾಡಿ ಆಗಲಾಗುತ್ತೆ. ಅದರ ನಡುವೆ ಈ ಬ್ರಿಕ್ಸ್ ಕರೆನ್ಸಿಗೆ ಸಂಬಂಧಪಟ್ಟ ಒಂದು ಯೋಚನೆಯೂ ಕೂಡ ಮಾಡಲಾಗಿತ್ತು. ಆಗಲೂ ಕೂಡ ಭಾರತಕ್ಕೆ Donald trump ಬೆದರಿಕೆಯನ್ನು ಹಾಕಿದ್ರು. ಇದರ ನಡುವೆ ಭಾರತಕ್ಕೂ ಏನಾದರೂ ಸುಂಕ ವಿಧಿಸಬಹುದಾ ಎನ್ನುವಂಥ ಆತಂಕ ಇತ್ತು. ಆದರೆ ಭಾರತಕ್ಕೆ ಸದ್ಯ ಸುಂಕ ವಿಧಿಸಿಲ್ಲ. ಆದರೆ ಈಗಾಗಲೇ ಕೆನಡಾ ಹಾಗೆ ಮೆಕ್ಸಿಕೋ ತನ್ನ ಅಕ್ಕಪಕ್ಕದ ಎರಡೂ ದೇಶಗಳಿಗೂ ಕೂಡ 25% ಸುಂಕವನ್ನು Donald trump ವಿಧಿಸಿಬಿಟ್ಟಿದ್ರು. ಕೆನಡಾವು ತಿರುಗೇಟು ಕೊಡ್ತು, ಮೆಕ್ಸಿಕೋ ಕೂಡ ತಿರುಗೇಟು ಕೊಡ್ತು. ಅದಾದ ಬಳಿಕ ಈಗ ಹೆಚ್ಚು ಕಡಿಮೆ 30 ದಿನಗಳ ಕಾಲ ಆ ನಿರ್ಧಾರವನ್ನ ಹೋಲ್ಡ್ ಮಾಡಿದೆ. ಮತ್ತೊಂದು ಕಡೆಯಿಂದ ಚೀನಾ ಮೇಲೆ 10% ಸುಂಕವನ್ನು ವಿಧಿಸಿತ್ತು. ಸುಂಕ ಅಂದ್ರೆ ಒಂದು ದೇಶದಿಂದ ಆಮದು ಮಾಡಿಕೊಳ್ಳುವಂತ ಪ್ರಾಡಕ್ಟ್ಗೆ ತೆರಿಗೆಯನ್ನು ವಿಧಿಸೋದು. ಆಗ ಆ ಪ್ರಾಡಕ್ಟ್ನ ಬೆಲೆ ದೇಶದಲ್ಲಿ ಜಾಸ್ತಿ ಆಗಿಬಿಡುತ್ತೆ. ಆಗ ಜನ ಅದನ್ನ ರಿಸೀವ್ ಮಾಡ್ತಾರೆ ಇಲ್ವೋ ಅವ್ರ ಮೇಲೆ ಡಿಪೆಂಡ್ ಆಗಿಬಿಡುತ್ತೆ. ಈ ಕಾರಣಕ್ಕಾಗಿ ಸುಂಕ ಅಂದಾಗ ಸಹಜವಾಗಿ ಎಲ್ಲ ದೇಶಗಳಿಗೂ ಕೂಡ ಒಂದು ಆತಂಕ ಇದ್ದೇ ಇರುತ್ತೆ. ಚೀನಾ ಮೇಲೆ ಅಂಥದ್ದೊಂದು ಸಮರವನ್ನ Donald trump ಸಾರಿಬಿಟ್ಟಿದ್ರು. ಇವತ್ತು ಚೀನಾ ಕೂಡ ಅದಕ್ಕೆ ತಿರುಗೇಟನ್ನು ಕೊಟ್ಟಿದೆ. ನಾವು ಕೂಡ ಅಮೆರಿಕಾಗೆ ಅದೇ ಪ್ರಮಾಣದಲ್ಲಿ ಸುಂಕವನ್ನು ವಿಧಿಸ್ತೇವೆ ಎನ್ನುವ ರೀತಿಯಲ್ಲಿ ಅವ್ರ ನಡುವೆ ಆ ವಿಚಾರಕ್ಕೆ ಸಂಬಂಧಪಟ್ಟ ಒಂದಷ್ಟು ತಿಕ್ಕಾಟ ಎಲ್ಲವೂ ಕೂಡ ನಡೀತಾ ಇದೆ. ಹೀಗಾಗಿ ಭಾರತಕ್ಕೂ ಒಂದು ಸಣ್ಣ ಆತಂಕ ಇತ್ತು, ಮುಂದಿನ ದಿನಗಳಲ್ಲಿ ಭಾರತದ ಮೇಲೆ ಏನಾದರೂ ಸಮರವನ್ನು ಸಾರ್ಬಿಡಬಹುದಾ ಅಂತ. ಇದರ ನಡುವೆ ಇದೀಗ ಪ್ರಧಾನಿ narendramodi ಭೇಟಿ ಕೊಡ್ತಾ ಇರೋದು ಸಹಜವಾಗಿ ಕುತೂಹಲ ಮೂಡಿಸಿದೆ. ಭೇಟಿಯ ಸಂದರ್ಭದಲ್ಲಿ ಯಾವೆಲ್ಲ ವಿಚಾರಗಳು ಚರ್ಚೆಗೆ ಬರುತ್ತೆ ಅಂತ. ಇದು ಅಮೆರಿಕದ ಒಂದಷ್ಟು ಬೆಳವಣಿಗೆ ಸಂಗತಿ. ಬಂಧುಗಳು, ನಿಮ್ಗೆ ಏನಿಸ್ತದೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.